ಪ್ರತಾಪ್ ಸಿಂಹ ಅವರ ಹೆಸರಲ್ಲಿ ಪಾಸ್ ವಿಚಾರಕ್ಕೆ ಅಂತ ಹೇಳಿದ್ರೆ ಸಂಸತ್ತು ಪ್ರವೇಶ ಮಾಡುವಂತ ಸಂದರ್ಭದಲ್ಲಿ ಕಿಡಿಗೇಡಿಗಳು ಪ್ರತಾಪ್ ಸಿಂಹ ಅವರ ಹೆಸರನ್ನ ಬಳಸಿಕೊಂಡು ಪಾಸನ್ನ ಪಡ್ಕೊಂಡು ಹೋಗಿದ್ರು. ಸದ್ಯ ಇದೇ ಪ್ರಕರಣ ದೇಶವ್ಯಾಪಿ ಚರ್ಚೆ ಆಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಮೈಸೂರಲ್ಲಿ ಪ್ರತಾಪ್ ಸಿಂಹ ಪರ ಕಾರ್ಯಕರ್ತರು ಘೋಷಣೆಯನ್ನ ಕೂಗಿದ್ದಾರೆ. ಈ ಘೋಷಣೆಯನ್ನ ಕೂಗಿರೋದು ಬಿಜೆಪಿ ಕಾರ್ಯಕರ್ತರು. ಪ್ರತಾಪ್ ಸಿಂಹ ಅವರೊಂದಿಗೆ ನಾವಿದ್ದೇವೆ ಅಂತ ಅವ್ರು ಹೇಳಿದ್ದಾರೆ. ಪ್ರತಾಪ್ ಸಿಂಹ ಒಬ್ರು ರಾಷ್ಟ್ರೀಯವಾದಿ, ಅವರ ಜೊತೆಗೆ ನಾವು ಎಂದಿಗೂ ಇರ್ತೀವಿ, ಹಿಂದೂ ಹುಲಿ ಪ್ರತಾಪ್ ಸಿಂಹ ಅಂತ ಬೆಂಬಲಿಗರು ಹೇಳ್ತಾ ಇದ್ದಾರೆ. ಪ್ರತಾಪ್ ಸಿಂಹ ಅವರ ಭಾವಚಿತ್ರ ಮುಖವಾಡ ಹಾಕೊಂಡು ಘೋಷಣೆಯನ್ನ ಕೂಗಿದ್ದಾರೆ. ಪ್ರತಾಪ್ ಸಿಂಹ ಅವರ ಜೊತೆಗೆ ನಾವಿರ್ತೀವಿ ಅನ್ನುವಂಥದ್ದಾಗಿ ಅವರು ಕೂಡ ಹೇಳ್ತಾ ಇದ್ದಾರೆ. ಎಸ್, ಗಮನಿಸ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳು.
ಯಾವ ಏರಿಯಾದವರು ನನ್ನ ಮತದಾರರು ಅನ್ನೋ ಒಂದು ವಿಚಾರನ ನೋಡದೇನೆ ಅವರು ನಿರಂತರವಾಗಿ ಅವ್ರಿಗೆ ಎಲ್ಲ ಅಹವಾಲುಗಳು
ಸಿಂಹರೊಂದಿಗೆ, ರಾಷ್ಟ್ರೀಯವಾದಿ ಪ್ರತಾಪ್ ಸಿಂಹರೊಂದಿಗೆ, ರಾಷ್ಟ್ರೀಯವಾದಿ ಪ್ರತಾಪ್ ಸಿಂಹರೊಂದಿಗೆ.
We stand with Prathap Simha. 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 ನಾವು
ಭಾರತ್ ಮಾತಾ ಕಿ.
ಇದು we stand with Pratap, we stand ಅಂತ ವಿತ್ ಪ್ರತಾಪ್ ಸಿಂಹ ಅಂತ ನಾ ಇಲ್ಲ ಕ್ಷೇತ್ರದವರು ಎಲ್ಲಿ ಯಾವ ಏರಿಯಾದವರು ನನ್ನ ಮತದಾರರು ಅನ್ನೋ ಒಂದು ವಿಚಾರನ ನೋಡದೇನೆ ಅವರು ನಿರಂತರವಾಗಿ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಮೈಸೂರು ಜಿಲ್ಲೆಯ ಪ್ರತಿನಿಧಿ ಸುರೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುರೇಶ್, ಒಂದ್ ಕಡೆಯಲ್ಲಿ ನಿನ್ನೆ ಗಮನಿಸಿದ್ವಿ ಪ್ರತಾಪ್ ಸಿಂಹ ವಿರುದ್ಧ ಒಂದಷ್ಟು ಪೋಸ್ಟರ್ಗಳು ಕಾಣಿಸಿಕೊಂಡಿದ್ವು. ಆದರೆ ಇವತ್ತು ಬಿಜೆಪಿ ಕಾರ್ಯಕರ್ತರು I stand with Prathap Simha ಎನ್ನುವಂಥದ್ದಾಗಿ ಪೋಸ್ಟರ್ಗಳನ್ನ ಹಿಡ್ಕೊಂಡಿದ್ದಾರೆ. ಅವರ ಭಾವಚಿತ್ರವನ್ನ ಹಿಡ್ಕೊಂಡು ಅವರಿಗೆ ಬೆಂಬಲವನ್ನ ಸೂಚಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾರ ನೇತೃತ್ವದಲ್ಲಿ ಈ ರೀತಿಯಾದಂಥ ಬೆಂಬಲ ಸಿಗ್ತಾ ಇದೆ ಪ್ರತಾಪ್ ಸಿಂಹ ಅವರಿಗೆ?
ಸಂಪತ್, ಅಂದ್ರೆ ಪ್ರಮುಖವಾಗಿ ನಿನ್ನೆ ನಡೆದಂತ ಒಂದು ಪ್ರಕರಣ ಏನಿದೆ, ಸಂಪೂರ್ಣ ಅವರ ಬ್ಯಾನರ್ ಗಳನ್ನ ಹಾಕಿ ಅದರಲ್ಲಿ ದೇಶದ್ರೋಹಿ ಅನ್ನೋ ಒಂದು ಬ್ಯಾನರ್ ಅನ್ನ ಹಾಕಿ ಅದನ್ನ ನಂತರದಲ್ಲಿ ಪೊಲೀಸರು ಅದನ್ನ ಬಂದು ತೆರವು ಮಾಡಿ ಈಗಾಗಲೇ ಅದರ ದೂರು ಕೂಡ ದಾಖಲಾಗಿದೆ ಪೊಲೀಸ್ ಠಾಣೆಯಲ್ಲಿ, ಮೈಸೂರಿನ ಲಕ್ಷ್ಮೀಪುರಂ ಠಾಣೆಯಲ್ಲಿ. ಆದ್ರೆ ಇವತ್ತು ಅವರ ಅಭಿಮಾನಿಗಳು ಮತ್ತೆ ಕಾರ್ಯಕರ್ತರು ಏನಿದ್ದಾರೆ, ಸೊ ಅವರು ಈಗಾಗಲೇ ಈ ರೀತಿಯಾದಂತ we stand with Prathap Simha ಅನ್ನೋ ಒಂದು ರೀತಿಯಲ್ಲಿ ಬ್ಯಾನರ್ ಗಳನ್ನ ಹಿಡಿದು ಅವರ ಪರವಾಗಿ ಘೋಷಣೆಗಳನ್ನು ಕೂಡ ಕೂಗ್ತಿರುವಂತದ್ದು. ಅಂದ್ರೆ ಒಬ್ಬ ಜನಪ್ರತಿನಿಧಿ ಅವರ ಎಲ್ಲಾ ಮಾಹಿತಿಗಳನ್ನ ಪಡ್ಕೊಂಡು ತದನಂತರದಲ್ಲಿ ಅವರಿಗೆ ಪಾಸ್ ಅನ್ನ ಕೊಟ್ಟಿರ್ತಾರೆ. ಆದ್ರೆ ಏಕಾಏಕಿ ಆ ವ್ಯಕ್ತಿ ಈ ರೀತಿಯಾಗಿ ಮಾಡಿದಾಗ ಅದು ಅವರ ಮೇಲೆ ಹೇಗ್ ಬರುತ್ತೆ? ಜೊತೆಗೆ ಇದು ಸರಿಯಾದಂತ ಕ್ರಮವನ್ನ ಇಟ್ಟು ಮಾಡಿರುವಂತದ್ದು. ಹಾಗಾಗಿ ಅವರ ಇದ್ರ ಪಾತ್ರ ಯಾವ್ದು ಇಲ್ಲ. ಆದ್ರೆ ಅನ್ನೆಸೆಸರಿ ರಾಜಕೀಯ ವಿಚಾರವಾಗಿ ಇದನ್ನ ಈ ರೀತಿಯಾಗಿ ಎಳೆದು ತರಲಾಗ್ತಾ ಇದೆ ಅನ್ನೋ ಒಂದು ಮಾತನ್ನು ಕೂಡ ಈಗಾಗಲೇ ಅವರ ಅಭಿಮಾನಿಗಳು ಮತ್ತೆ ಕಾರ್ಯಕರ್ತರು ಹೇಳ್ತಿರುವಂತದ್ದು. ಸದ್ಯಕ್ಕೆ ಅವರ ಸಂಪೂರ್ಣವಾದಂತಹ ಮೈಸೂರಿನ ಅಭಿಮಾನಿಗಳು, ಅದರ ಜೊತೆಗೆ ಅವರ ಕಾರ್ಯಕರ್ತರು ಏನಿದ್ರು, ಸೊ ಅವರು ಈಗಾಗಲೇ ಈ ರೀತಿಯಾದಂತ ಒಂದು ಘೋಷಣೆಗಳನ್ನ ಕೂಗಿ ಅವರ ಪರವಾಗಿ ನಾವಿದ್ದೇವೆ, ನಾವು ನಿಮ್ ಜೊತೆ ನಿಲ್ತೇವೆ ಅನ್ನೋ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಆದ್ರೆ ದಿನೇ ದಿನೇ ಈ ಒಂದು ವಿಚಾರ ಏನಿದೆ, ಒಂದು ಹಂತದಲ್ಲಿ ಒಂದು ಕಡೆ ಪ್ರತಾಪ್ ಸಿಂಹ ಅವರನ್ನ ರಾಜೀನಾಮೆ ಕೊಡಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ಮಾಡಿದ್ರೆ, ಮತ್ತೊಂದು ಕಡೆ ಈಗಾಗ್ಲೇ ಸಂಪೂರ್ಣವಾಗಿ ಅವರ ಪರವಾಗಿ ನಿಲ್ಲುವಂತ ಕೆಲಸಗಳು ಕೂಡ ಈಗಾಗ್ಲೇ ಆಗ್ತಿರುವಂತದ್ದು. ಹಾಗಾಗಿ ಪರ ವಿರೋಧದ ಚರ್ಚೆ ನಡುವೆ ಈಗ we stand with Prathap Simha ಅನ್ನೋ ಒಂದು ಬ್ಯಾನರ್ಗಳು ಕೂಡ ಈಗಾಗಲೇ ರಾರಾಜಿಸ್ತಿರುವಂತದ್ದು. ಸಂಪತ್.
Thank you Suresh ನಿಮ್ಮ ಡೀಟೇಲ್ಸ್ಗಾಗಿ.
With Prathap Simha. We stand with Prathap Simha. We stand with Prathap Simha. We stand with Prathap Simha. ನಾವು
ಭಾರತ್ ಮಾತಾ ಕಿ.
ಇದು we stand with Pratap, we stand ಅಂತ ವಿತ್ ಪ್ರತಾಪ್ ಸಿಂಹ ಅಂತ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.